ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಡಯಾನಾ ಕೊರ್ಗು. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಇಂದಿನಿಂದ ಸರ್ಕಾರದ ವಿರುದ್ಧ ಬೀದಿಗಿಳಿದ ಬಿಜೆಪಿ, ಬೆಲೆ ಏರಿಕೆ, ಮುಸ್ಲಿಮರಿಗೆ ಓಲೈಕೆ, ಮೀಸಲಾತಿ ವಿರೋಧಿಸಿ ಜನಾಕ್ರೋಶ ಯಾತ್ರೆ ಹೋರಾಟಕ್ಕೆ ಚಾಲನೆ ನೀಡಲಿರುವ ಕೇಂದ್ರ ಸಚಿವ pralhad joshi. ಶಿವಮೊಗ್ಗದಲ್ಲಿ ಮಕ್ಕಳು ನಾಪತ್ತೆ ಕೇಸ್ ಸುಖಾಂತ್ಯ, ತೋಟವೊಂದರಲ್ಲಿ ಅಡಗಿದ್ದ ಬಾಲಕರ ರಕ್ಷಣೆ, ಮಕ್ಕಳು ಸಿಕ್ಕ ಸಂತೋಷದಲ್ಲಿ ಪೋಷಕರು. ರಾಮನವಮಿಗೆ ಬಂದಿದ್ದ ಭಕ್ತರ ಮೇಲೆ ಹೆಜ್ಜೇನು ದಾಳಿ, ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಸ್ಥಳ ದೇವಸ್ಥಾನದಲ್ಲಿ ಘಟನೆ, 20ಕ್ಕೂ ಅಧಿಕ ಜನರು ಆಸ್ಪತ್ರೆಗೆ ದಾಖಲು. ಆಸ್ಪತ್ರೆಯಲ್ಲಿಯೇ ನೇಣಿಗೆ ಶರಣಾದ ವೈದ್ಯ, ವಿಜಯಪುರದ ತಾಳಿಕೋಟೆ ಪಟ್ಟಣದ ಖಾಸಗಿ ಹಾಸ್ಪಿಟಲ್ನಲ್ಲಿ ಘಟನೆ, ಅನುಮಾನಕ್ಕೆ ಎಡೆ ಮಾಡದೆ ಡಾಕ್ಟರ್ನ ಸಾವು. ಇಂದು ಜಗತ್ ಪ್ರಸಿದ್ಧ ವೈರಮುಡಿ ಉತ್ಸವ, ಚೆಲುವ ನಾರಾಯಣ ಸ್ವಾಮಿಗೆ ಕಿರೀಟ ಧರಿಸಿ ಉತ್ಸವ, ಮಂಡ್ಯ ಜಿಲ್ಲೆ ಮೇಲುಕೋಟೆಯಲ್ಲಿ ಖಾಕಿ ಬಿಗಿ ಬಂದೋಬಸ್ತ್. ಇಂದಿನಿಂದ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಹೋರಾಟವನ್ನ ನಡೆಸಲಿದ್ದಾರೆ. ಮೇ 3ರವರೆಗೂ 4 ಹಂತಗಳಲ್ಲಿ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ಕೈ ಸರ್ಕಾರದ ಜನ ವಿರೋಧಿ ನೀತಿ ಏನಿದೆ ಅದನ್ನ ಖಂಡಿಸಿ ಪ್ರತಿಭಟನೆ ಜರುಗತ್ತೆ. ಇಂದಿನಿಂದ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟವನ್ನ ನಡೆಸುತ್ತೆ. ಮೇ 3ನೇ ತಾರೀಕಿನವರೆಗೂ 4 ಹಂತಗಳಲ್ಲಿ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ಕೈ ಸರ್ಕಾರದ ಜನವಿರೋಧಿ ನೀತಿ ಏನಿದೆ ಅದನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವುದು ಬಿಜೆಪಿ ನಾಯಕರು. ಬೆಲೆ ಏರಿಕೆಯ ನೀತಿ, ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಸೇರಿದಂತೆ ಎಸ್ಸಿ, ಎಸ್ಪಿ, ಟಿಎಸ್ಪಿ ಅನುದಾನ ದುರ್ಬಳಕೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ನಡೆಸ್ತಾರೆ. ಇವತ್ತಿನಿಂದ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರಿಗೆ ಸಿಕ್ಕಿರುವ ಕೆಲವೊಂದಷ್ಟು ಅಸ್ತ್ರಗಳನ್ನ ಇಟ್ಕೊಂಡು ರಾಜ್ಯದಾದ್ಯಂತ ಜೊತೆಗೆ ಮಂಡಲಗಳಲ್ಲೂ ಕೂಡ ಜಿಲ್ಲೆಗಳಲ್ಲೂ ಕೂಡ 4 ಹಂತಗಳಲ್ಲಿ ಮೇ 3ನೇ ತಾರೀಕಿನವರೆಗೂ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ಇನ್ನು ಕೈ ಸರ್ಕಾರದ ಜನವಿರೋಧಿ ನೀತಿ ಅಂತ ಮೊದಲಿನಿಂದಲೂ ಕೂಡ ಬಿಜೆಪಿ ನಾಯಕರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಬೆಲೆ ಏರಿಕೆಯ ನೀತಿಯನ್ನ ಖಂಡಿಸಿ, ಹಾಗೆಯೇ ಬಜೆಟ್ನಲ್ಲಿ ಮುಸ್ಲಿಮರಿಗೆ ನೀಡಿದಂತಹ ಕೆಲವೊಂದಷ್ಟು ಮೀಸಲಾತಿಗಳು, ಅದರಲ್ಲೂ ಪ್ರಮುಖವಾಗಿ ಗುತ್ತಿಗೆಯಲ್ಲಿ ನೀಡಿದಂತಹ ಮೀಸಲಾತಿಗಳು, ಇನ್ನು ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿ ಆಗ್ತಾ ಇದೆ. ಹಾಗಾಗಿ ಗ್ಯಾರಂಟಿ ಯೋಜನೆಗಳನ್ನ ಸರಿದೂಗಿಸೋದಕ್ಕೆ ಎಸ್ಸಿ, ಎಸ್ಪಿ ಹಾಗೆ ಟಿಎಸ್ಪಿ ಅನುದಾನದ ಹಣವನ್ನ ಬಳಕೆ ಮಾಡಲಾಗ್ತಾ ಇದೆ. ಇದನ್ನೆಲ್ಲ ಖಂಡಿಸಿ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ನಡೆಸ್ತಾರೆ.
7ನೇ ತಾರೀಕಿಂದ, ಈ ತಿಂಗಳು 7ನೇ ತಾರೀಕಿಂದ ಸುಮಾರು 16 ದಿನಗಳ ಕಾಲ 16 ದಿನಗಳ ಕಾಲ ಇಡೀ ರಾಜ್ಯವ್ಯಾಪಿ ಈ ಬೆಲೆ ಏರಿಕೆ, ಮುಸ್ಲಿಮರ ಓಲೈಕೆ ವಿರುದ್ಧವಾಗಿ ಒಂದು ಜನಾಂದೋಲನವನ್ನು ಮಾಡ್ತಾ ಇದ್ದೀರಿ. 4 ಹಂತದ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಮೈಸೂರು ಭಾಗ ಇರ್ಬೋದು, ಹೈದರಾಬಾದ್ karnataka ಇರ್ಬೋದು, ಮುಂಬೈ karnataka, ಈ ಥರ ಏನೇನು ಕೋಸ್ಟಲ್ ಭಾಗ, ಈ ಥರದ್ದೆಲ್ಲ ಭಾಗಗಳಿದೆ. ಅದನ್ನು ಡಿವೈಡ್ ಮಾಡಿ 4 ಹಂತದಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಸೊ ಒಟ್ಟು 16 ದಿನ. ಇದರಲ್ಲಿ ಪ್ರಮುಖವಾಗಿ ಬೆಲೆ ಏರಿಕೆಯ ಇಂದ ತತ್ತರಿಸ್ತಾ ಇದ್ದಂಥ ರಾಜ್ಯದ ಜನರ ಒಂದು ಪರವಾಗಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ.
ಇನ್ನು ಮೈಸೂರಿನಲ್ಲಿ ಚಾಮುಂಡಿಗೆ ಪೂಜೆಯನ್ನ ಸಲ್ಲಿಸಿ ಯಾತ್ರೆಯನ್ನ ಆರಂಭಿಸಲಾಗತ್ತೆ. ಮಧ್ಯಾಹ್ನ 3 ಗಂಟೆಗೆ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನ ಬಿಜೆಪಿ ನಾಯಕರು ಸಲ್ಲಿಸ್ತಾರೆ. ನಂತರದಲ್ಲಿ ನಾಡದೇವತೆಗೆ ಪೂಜೆಯನ್ನ ಸಲ್ಲಿಸಿದ ಮೇಲೆ ಸಂಜೆ 4 ಗಂಟೆಗೆ ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನ ಕೊಡ್ತಾರೆ. ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನ ಕೇಂದ್ರ ಸಚಿವ pralhad joshi ಅವರು ನೀಡ್ತಾರೆ. ಸೆಂಟ್ರಲ್ ಪೋಸ್ಟ್ ಆಫೀಸ್ ವೃತ್ತದಿಂದ ಯಾತ್ರೆಗೆ ಜೋಶಿ ಚಾಲನೆಯನ್ನ ನೀಡ್ತಾರೆ. ಇನ್ನು ಮೈಸೂರಿನಲ್ಲಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಮೊದಲಿಗೆ ಸಲ್ಲಿಸ್ತಾರೆ. ಅಂದ್ರೆ ಯಾತ್ರೆಗೂ ಮೊದಲಿಗೆ ಮಧ್ಯಾಹ್ನ 3 ಗಂಟೆಯ ನಂತರದಲ್ಲಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಕೈಂಕರ್ಯಗಳನ್ನ ನೆರವೇರಿಸಿದ ನಂತರದಲ್ಲಿ ನಾಡದೇವತೆಗೆ 4 ಗಂಟೆಯ ನಂತರದಲ್ಲಿ ಯಾತ್ರೆಗೆ ಚಾಲನೆಯನ್ನ ಕೇಂದ್ರ ಸಚಿವ pralhad joshi ಅವರು ನೀಡ್ತಾರೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಜನಾಕ್ರೋಶ ಯಾತ್ರೆಯನ್ನ ನಡೆಸಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಇವತ್ತು ಮೈಸೂರಿನಿಂದ ಈ ಯಾತ್ರೆಗೆ ಚಾಲನೆಯನ್ನ ಕೊಡ್ತಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಡಯಾನ, ಏನು ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ನಂತರದಲ್ಲಿ ಇದೀಗ ಮೂರನೇ ಬಾರಿಗೆ ರಾಜ್ಯದಾದ್ಯಂತ ದೊಡ್ಡ ಮಟ್ಟದ ಹೋರಾಟವನ್ನ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಿಜೆಪಿ ರೂಪಿಸ್ತಾ ಇರ್ತಕ್ಕಂತಹದ್ದು. ಇದಕ್ಕೆ ಜನಾಕ್ರೋಶ ಆಂದೋಲನ ಯಾತ್ರೆ ಅನ್ನುವಂತ ಒಂದು ಶೀರ್ಷಿಕೆಯನ್ನ ಇಟ್ಟು ಇವತ್ತು ಸಿಎಂ ತವರು ಜಿಲ್ಲೆ ಆಗಿರ್ತಕ್ಕಂಥ ಮೈಸೂರಿನಿಂದಲೇ ಕೂಡ ಈ ಒಂದು ಯಾತ್ರೆಯನ್ನ ಒಂದು ಪ್ರಾರಂಭವನ್ನ ಮಾಡ್ತಾ ಇರ್ತಕ್ಕಂತಹದ್ದು. ಪ್ರಮುಖವಾಗಿ ಇಂದು ಸಂಜೆ 3:30ರ ವೇಳೆಗೆ ಈ ಒಂದು ಯಾತ್ರೆಗೆ ಕೇಂದ್ರ ಸಚಿವರಾಗಿರ್ತಕ್ಕಂಥ pralhad joshi ಚಾಲನೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇನ್ನು ಮುಂಜಾನೆ ಒಂದು ಯಾತ್ರೆಯನ್ನ ಶುರು ಮಾಡ್ಬೇಕು ಅನ್ನುವಂತಹದ್ದು ಮೊದಲು ಹಿಂದಿನಿಂದ ಕೂಡ ಒಂದಷ್ಟು ಯೋಜನೆಗಳಿತ್ತು. ಆದ್ರೆ ಸಂಜೆಗೆ ಈ ಒಂದು ಯಾತ್ರೆಯನ್ನು ಮುಂದೂಡಿರ್ತಕ್ಕಂಥದ್ದು ಮತ್ತು ಈ ಒಂದು ಯಾತ್ರೆಯ ಒಂದು ಮಾರ್ಪಾಡುಗಳು ಏನಿತ್ತು ಮೊದಲು ಅದಕ್ಕೂ ಕೂಡ ಸ್ವಲ್ಪ ಬದಲಾವಣೆಗಳನ್ನ ಈಗ ಬಿಜೆಪಿ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಮೊದಲಿಗೆ ಟೌನ್ ಹಾಲ್ ಬಳಿಯಿಂದ ಆ ಒಂದು 2 ಕಿಲೋಮೀಟರ್ ವರೆಗೂ ಕೂಡ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಬೇಕು ಅನ್ನುವಂಥದ್ದು ಬಿಜೆಪಿ ಉದ್ದೇಶ ಆಗಿತ್ತು. ಇದೀಗ ಪೊಲೀಸರ ಅನುಮತಿ ಸಿಗದೇ ಇರುವಂತಹ ಕಾರಣಕ್ಕೂ ಅಥವಾ ಒಂದು ಟ್ರಾಫಿಕ್ ಸಮಸ್ಯೆಯ ಕಾರಣಕ್ಕೂ ಗೊತ್ತಿಲ್ಲ, ಆ ಒಂದು ಪ್ರತಿಭಟನಾ ರ್ಯಾಲಿ ಸಾಗುವಂತಹ ಒಂದು ಮಾರ್ಗವನ್ನ ಕೂಡ ಬದಲಾವಣೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಲಷ್ಕರ್ ಪೊಲೀಸ್ ಠಾಣಾ ಸರ್ಕಲ್ ನಿಂದ ಹಿಡಿದು ಅಶೋಕ ರೋಡ್ ಹಾಗೂ ದೊಡ್ಡ ಗಡಿಯಾರ ಹಾಗೂ ಸೇರಿದಂತೆ ಗಾಂಧಿ ವೃತ್ತದ ಬಳಿ ಜಮಾಯಿಸಿದಂತ ಸಾವಿರಾರು ಕಾರ್ಯಕರ್ತರು ಅಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಯಾತ್ರೆಯಲ್ಲಿ ರಾಜ್ಯ ಹಾಗೂ ಕೇಂದ್ರದ ಬಿಜೆಪಿ ನಾಯಕರುಗಳು, ಘಟಾನುಘಟಿ ನಾಯಕರುಗಳು ಪಾಲ್ಗೊಳ್ತಾ ಇರ್ತಕ್ಕಂತಹದ್ದು. Diana.
Okay, thank you Sandeep ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಂದಿನಿಂದ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ನಡೆಸೋದಕ್ಕೆ ಬಿಜೆಪಿ ನಾಯಕರು ಒಂದ್ ಕಡೆ ಸಜ್ಜಾಗ್ತಾ ಇದ್ದಾರೆ. ರಾಜ್ಯಾದ್ಯಂತ 4 ಹಂತಗಳಲ್ಲಿ ನಮ್ಮ ಹೋರಾಟ ಅಂತ ಬೆಂಗಳೂರಿನಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಂದಿನಿಂದ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ನೆರವೇರುತ್ತೆ. ರಾಜ್ಯಾದ್ಯಂತ 4 ಹಂತದಲ್ಲಿ ನಮ್ಮ ಹೋರಾಟ ಅಂತ ಬೆಂಗಳೂರಿನಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸ್ಟೇಟ್ಮೆಂಟ್ ನೀಡಿರೋದು. ಅಂದ್ರೆ ಮುಖ್ಯವಾಗಿ ದರ ಏರಿಕೆ ಹಾಗೆ ಕಾಂಗ್ರೆಸ್ನ ಅಟ್ಟಹಾಸ ಏನಿದೆ ಎಲ್ಲವನ್ನ ಕೂಡ ನಾವು ಜನರ ಮುಂದಿಡ್ತೀವಿ, ಅಂದ್ರೆ ಜನರ ಪರ ಧ್ವನಿ ಎತ್ತೋದು ನಮ್ಮ ಕರ್ತವ್ಯ ಅಂತ ಸ್ಪಷ್ಟಪಡಿಸಿರೋದು BY Vijayendra. ಅಂದ್ರೆ ಇವತ್ತಿನಿಂದ ಜನಾಕ್ರೋಶ ಯಾತ್ರೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ 4 ಹಂತಗಳಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ನಡೆಸುತ್ತೆ. ಮುಖ್ಯವಾಗಿ ಅವ್ರು ಹೇಳಿರೋದೇನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರದ ಅಟ್ಟಹಾಸವನ್ನ ಜನರ ಮುಂದೆ ಇಡೋದು ನಮ್ಮ ಕೆಲಸ ಅನ್ನೋದು.
ಏನು ಅಯೋಗ್ಯ ಕಾಂಗ್ರೆಸ್ ಸರ್ಕಾರ, ಇದರ ಜನವಿರೋಧಿ ನೀತಿಗಳೇನಿದ್ದಾವೆ, ಬೆಲೆ ಏರಿಕೆ ಇರ್ಬೋದು, ಮುಸಲ್ಮಾನರಿಗೆ ಸರ್ಕಾರಿ ಕಾಮಗಾರಿಗಳಲ್ಲಿ 4% ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು, SC SP TSP ಅದರಲ್ಲೂ ಕೂಡ ಪರಿಶಿಷ್ಟರಿಗೆ ಯಾವ ರೀತಿ ಅನ್ಯಾಯ ಮಾಡ್ತದೆ, ದೋಖ ಮಾಡ್ತದೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಇವೆಲ್ಲವನ್ನು ಕೂಡ ರಾಜ್ಯದ ಜನರ ಮುಂದೆ ನಾವು ತಿಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈ ಸರ್ಕಾರದ ಜನವಿರೋಧಿ ನೀತಿಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಏನು ಅಯೋಗ್ಯ.
ಹೋಟೆಲ್ ಪ್ರಿಯರು ಮಿಸ್ ಮಾಡದೆ ಈ ಸ್ಟೋರಿನ ನೋಡಬೇಕು. ಯಾಕಂದ್ರೆ ಇನ್ನು ಮುಂದೆ ಹೋಟೆಲ್ಗೆ ಹೋಗೋದಕ್ಕಿಂತ ಮುಂಚೆ ಎಚ್ಚರವಾಗಿರ್ಬೇಕು. ದುಬಾರಿ ದುನಿಯಾದಲ್ಲಿ ಅಸಲಿ ದರ್ಶನವಾಗ್ತಾ ಇದೆ. ದುಬಾರಿ ದುನಿಯಾದ ಅಸಲಿ ದರ್ಶನ ಇದು. ಹೋಟೆಲ್ಗೆ ಹೋಗುವ ಮುನ್ನ ಎಚ್ಚರವಾಗಿರ್ಬೇಕು. ಇನ್ನೊಂದು ಬಾರಿ ನೀವು ಎಚ್ಚರವಾಗಿ ಇರಲೇಬೇಕಾಗತ್ತೆ. ದುಡ್ಡು ಇದ್ರೆ ಮಾತ್ರ ಹೋಟೆಲ್ನಲ್ಲಿ ಆಹಾರ ಸೇವನೆ. ಯಾವ ಪದಾರ್ಥಕ್ಕೆ ಎಷ್ಟು ಬೇಕಾದ್ರೂ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಮಿಡಲ್ ಕ್ಲಾಸ್ ಮಂದಿಗೆ, ಅದರಲ್ಲೂ ಮಿಡಲ್ ಕ್ಲಾಸ್ ಮಂದಿಯ ಜೇಬಿಗೆ ಕತ್ರಿ ಬೀಳೋದಂತೂ ಖಂಡಿತ. ಇನ್ನು ರಾಜ್ಯ ಸರ್ಕಾರವು ಕೂಡ ಬೆಲೆ ಏರಿಕೆಯನ್ನ ಗಗನ ಮುಟ್ಟುವಂತೆ ದಿನದಿಂದ ದಿನಕ್ಕೆ ಏರಿಕೆ ಮಾಡ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಹಾಲಿನ ರೇಟ್ ಕೂಡ ಜಾಸ್ತಿ ಆಯಿತು. ಆಗ್ಲೇ ಅನ್ಕೊಳ್ಬೇಕಾಗಿತ್ತು, ಹೋಟೆಲ್ಗೆ ಹೋಗೋದಕ್ಕಿಂತ ಮುಂಚೆ ಹುಷಾರಾಗಿರ್ಬೇಕು. ಅಂದ್ರೆ ಎಲ್ಲದರ ರೇಟು, ತಿನ್ನುವಂತಹ ಆಹಾರದಿಂದ ಹಿಡಿದು ಕುಡಿಯುವ ಕಾಫಿ, ಟೀ ಎಲ್ಲದರ ರೇಟು ಜಾಸ್ತಿ ಮಾಡ್ತಾರೆ ಅಂತ. ಇನ್ನು ಈಗ ಬರ್ತಾ ಇರುವಂತಹ ಅಪ್ಡೇಟ್ಸ್ ಏನು ಅಂತ ಹೇಳಿದ್ರೆ, ಹೋಟೆಲ್ಗೆ ಹೋಗೋದಕ್ಕಿಂತ ಮುಂಚೆ ಎಚ್ಚರವಾಗಿರ್ಬೇಕು. ದುಡ್ಡಿದ್ರೆ ಮಾತ್ರ ಹೋಟೆಲ್ನಲ್ಲಿ ಆಹಾರವನ್ನ ಸೇವಿಸೋದಕ್ಕೆ ಇನ್ ಮುಂದೆ ಸಾಧ್ಯ. ಅಂದ್ರೆ ಈ ಎಲ್ಲ ಪ್ರಾಬ್ಲಮ್ಸ್ಗಳೇನಿದೆ ಇದು ಮಿಡಲ್ ಕ್ಲಾಸ್ ಜನರ ಮೇಲೆ ನೇರವಾಗಿ ಬೀರತ್ತೆ.
ನಮ್ಮ ಬೆಂಗಳೂರು ಹೋಟೆಲ್ ಸಂಘದಲ್ಲಿ ಹೆಚ್ಚು ಕಮ್ಮಿ ಒಂದು 4,500 ಜನ ಸದಸ್ಯರು ಇರೋದ್ರಿಂದ ಆ ಆ ಸದಸ್ಯರಿಗೆ ಬಿಟ್ಟಿದ್ದೀವಿ. ಆ ಹೋಟೆಲ್ ಮಾಲೀಕರೇ ಯಾವತ್ತು ದರ ಏರಿಕೆ ಮಾಡಬೇಕು ಅವತ್ತು ಮಾಡ್ತಾರೆ. ಒಂದೇ ದಿವಸ ಮಾಡೋದು ಅಂತ ನಾವು ಘೋಷಣೆ ಯಾವತ್ತೂ ಮಾಡಿಲ್ಲ. ಆದರೆ ನಾನು ಈಗಲಾಗಲೇ ಹೇಳ್ದಂಗೆ ಯಾವುದೇ ರೀತಿಯಿಂದ ಗ್ರಾಹಕರಿಗೆ ಜೇಬಿಗೆ ಹೊರೆ ಹಾಕ್ದಂಗೆ ಬೆಲೆ ಏರಿಕೆ ಮಾಡ್ತೀವಿ.
ಟೀ ಕಾಫಿ ಮಾತ್ರ ಅಲ್ಲ, ತಿನ್ನುವ ಆಹಾರವೂ ಕೂಡ ಇನ್ನು ಮುಂದೆ ಹೋಟೆಲ್ನಲ್ಲಿ ಕಾಸ್ಟ್ಲಿ ಆಗಿರತ್ತೆ. 15 ರೂಪಾಯಿಗೆ ಸಿಗ್ತಾ ಇದ್ದ ಟೀ ಈಗ 20ರಿಂದ 20 ರೂಪಾಯಿಗೆ ಏರಿಕೆ ಆಗಿರೋದು. ಹೋಟೆಲ್ನಲ್ಲಿ ಸಿಗುವ ಆಹಾರಗಳ ಬೆಲೆಯೂ ಕೂಡ ಏರಿಕೆ ಆಗತ್ತೆ. ಇನ್ನು ಆಹಾರಕ್ಕೆ ತಕ್ಕಂತೆ ಬೆಲೆ ಏರಿಕೆ ಮಾಡೋದಕ್ಕೆ ಸೂಚನೆಯನ್ನ ಜನರು ನೀಡ್ತಾ ಇರೋದು. ಅಂದ್ರೆ ಬೇಕಾಬಿಟ್ಟಿಯಾಗಿ ಬೆಲೆ ಏರಿಕೆ ಮಾಡೋದು ಬೇಡ ಅಂತ ಒಂದ್ ಕಡೆ ಜನಾಕ್ರೋಶ ವ್ಯಕ್ತವಾಗ್ತಾ ಇದ್ರೆ, ಕೇವಲ ಕಾಫಿ ಟೀ ಅಂದ್ರೆ ಹಾಲಿನ ದರ ಏರಿಕೆ ಆಗಿರೋದಕ್ಕೆ ನಿರೀಕ್ಷೆಗಳು ಕೇವಲ ಕಾಫಿ ಟೀಗೆ ಮಾತ್ರ ಅಲ್ಲ, ತಿನ್ನುವ ಆಹಾರದ ಮೇಲೂ ಕೂಡ ಇನ್ನು ಮುಂದೆ ಕಾಸ್ಟ್ಲಿ ಆಗಿರುತ್ತೆ. ಅಂದ್ರೆ ಇಷ್ಟು ದಿನ 15 ರೂಪಾಯಿ ಸಿಗ್ತಾ ಇದ್ದಂತಹ ಟೀ ಇನ್ ಮುಂದೆ 20ರಿಂದ 25 ರೂಪಾಯಿಗೆ ಹೆಚ್ಚಳವಾಗುತ್ತೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಈಗಾಗಲೇ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ಬರೆಯನ್ನ ಜನರ ಮೇಲೆ ಎಳೆದು ಬಿಟ್ಟಿದೆ. ಈಗ ಮುಂದುವರೆದು ಹೋಟೆಲ್ಗೆ ಹೋಗೋದಕ್ಕಿಂತ ಮುಂಚೆ ಹಿಂದೆ ಮುಂದೆ ನೋಡ್ಕೊಂಡು ಹೋಗ್ಬೇಕು, ಜೇಬಿಗೆ ಕತ್ತರಿ ಬೀಳುವಂತ ಕೆಲಸ ನಡೀತಾ ಇದೆ. ಯಾವ್ದ್ಯಾವ್ದ್ರ ರೇಟು ಎಷ್ಟೆಷ್ಟಿಗೆ ಜಾಸ್ತಿ ಆಗುವ ಸಾಧ್ಯತೆಗಳಿದೆ?
ಹೌದು ಡಯಾನ, ಈಗಾಗ್ಲೇ ಏನು ಬೆಲೆ ಏರಿಕೆ ಬಿಸಿ ಒಂದ್ ರೀತಿಲಿ ಜನಸಾಮಾನ್ಯರ ಜೇಬನ್ನ ಸುಡ್ತಾ ಇರುವಂತದ್ದು. ಯಾಕಂತಂದ್ರೆ ದಿನಂಪ್ರತಿ ಬಳಕೆಗೆ ಬೇಕಾಗುವಂತಹ ವಸ್ತುಗಳ ಬೆಲೆ ಒಂದ್ ರೀತಿಲಿ ಹೈಕ್ ಆಗಿರುವಂತಹದ್ದು, ಜನರ ಜೀವನದ ಮೇಲೂ ಅಷ್ಟೇ ಒಂದ್ ರೀತಿಲಿ ಹೊರೆಯನ್ನ ನೀಡ್ತಾ ಇರುವಂತದ್ದು. ಇತ್ತೀಚೆಗಷ್ಟೇ ಹಾಲಿನ ಬೆಲೆ ಏನು ಏರಿಕೆ ಆಯಿತು, ಅದರ ಬೆನ್ನಲ್ಲೇ ಸಾಕಷ್ಟು ವಸ್ತುಗಳ ಬೆಲೆಯನ್ನ ಈಗಾಗಲೇ ಆಹಾರ ಪದಾರ್ಥಗಳ ಬೆಲೆಯನ್ನ ಸಹ ಏರಿಕೆ ಆಗಿರುವಂತದ್ದು. ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಮತ್ತೆ ಮಜ್ಜಿಗೆ ಆಗಿರ್ಬೋದು. ಇದಷ್ಟೇ ಅಲ್ಲದೆ ಈ ಹಿಂದೆಯೂ ಸಹ ಈಗಾಗಲೇ ಕಾಫಿ ಪೌಡರ್ ಅನ್ನು ಸಹ ಏರಿಕೆ ಮಾಡಿದ್ರು. ಅದಾದ ಬಳಿಕ ಆಯಿಲ್ ಬೆಲೆಯನ್ನು ಸಹ ಈಗಾಗಲೇ ಏರಿಕೆ ಮಾಡಿದ್ರು. ಈ ಎಲ್ಲವೂ ಸಹ ಜನರ ಜೀವನದ ಮೇಲೆ ಹೊಡೆತವನ್ನ ಉಂಟು ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಹೋಟೆಲ್ ಮಾಲೀಕರ ಸಂಘವು ಸಹ ಒಂದಷ್ಟು ಸಭೆಯನ್ನ ಮಾಡಿ ಒಂದಷ್ಟು ಕ್ರಮಗಳನ್ನ ಕೈಗೊಂಡಿರುವಂತದ್ದು. ಏನಂತಂದ್ರೆ ಕಾಫಿ ಪುಡಿಗೂ ಸಹ ಇತ್ತೀಚೆಗಷ್ಟೇ ಬೆಲೆ ಏರಿಕೆ ಆಗಿದೆ. ಅದಾದ ಬಳಿಕ 4 ರೂಪಾಯಿ ಹಾಲಿನ ದರ ಏರಿಕೆ ಆಗಿರುವ ಹಿನ್ನೆಲೆಯಲ್ಲಿ ಹೋಟೆಲ್ಗಳಲ್ಲಿ ಸಿಗುವಂತಹ ಏನು ಟೀ ಮತ್ತು ಕಾಫಿ ಇದೆ, ಆ ಬೆಲೆಯೂ ಸಹ ಈಗಾಗಲೇ ಏರಿಕೆ ಮಾಡಿರುವಂತದ್ದು. ಒಂದಷ್ಟು ಹೋಟೆಲ್ಗಳಲ್ಲಿ ಈಗಾಗಲೇ 15 ರೂಪಾಯಿ ಬೆಲೆ ಟೀ ಸಿಗುವಂತಹ ಟೀ ಕಾಫಿ ಈಗ 20 ರೂಪಾಯಿಗೆ ಸಿಗುವಂತಹದ್ದು. ಇನ್ನೊಂದು ಕಡೆಗೆ 20 ರೂಪಾಯಿ ಸಿಗುವಂತಹ ಟೀ ಕಾಫಿ ಇನ್ನೊಂದು ಕಡೆಗೆ 25 ರೂಪಾಯಿ ಸಿಗುವಂತದ್ದು. ಅದರ ಜೊತೆಗೆ ಆಹಾರವನ್ನು ಸಹ ಈಗಾಗಲೇ ಹೆಚ್ಚಳ ಮಾಡಿರುವಂತದ್ದು.
Okay
ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ದೋಸೆಗೆ ಒಂದು 50 ರೂಪಾಯಿ ಇದ್ದಿದ್ದನ್ನ ಒಂದು 60 ರೂಪಾಯಿ ಮಾಡಿರುವಂತದ್ದು. ಆದ್ರೆ ಇಲ್ಲಿ ನಮ್ಗೆ ನಾವು ಗಮನಿಸಬೇಕಾಗಿರುವಂತದ್ದು ಏನು ಅಂತಂದ್ರೆ, ಯಾವುದೇ ರೀತಿಯಾದಂತಹ ನಿಗದಿಯ ಈಗ ಹೋಟೆಲ್ ಮಾಲೀಕರ ಸಂಘಕ್ಕೆ ಮಾಡದೇ ಇರುವಂತದ್ದು. ಯಾಕಂದ್ರೆ ಬೇಕಾಬಿಟ್ಟಿಯಾಗಿ ಬೆಲೆ ಏರಿಕೆಯನ್ನ ಅವ್ರು ಮಾಡ್ತಾ ಇರುವಂತದ್ದು.
okay
ಇಂತಿಷ್ಟು ಅಂತ ನಿಗದಿ ಮಾಡಿದ್ರೆ ಅಷ್ಟರ ಏರಿಕೆ ಮಾಡ್ಬೋದು. ಒಂದು ಹೋಟ್ಲಲ್ಲಿ 80 ರೂಪಾಯಿ ಕೊಡ್ತಾರೆ, ಇನ್ನೊಂದು ಹೋಟ್ಲಲ್ಲಿ 100 ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಜನರಿಗೆ ಒಂದ್ ರೀತಿಯಲ್ಲಿ ನಮ್ಮ ಜೇಬನ್ನು ಸುಡೋದಕ್ಕೆ ಮುಂದಾಗಿರುವಂತದ್ದು.
okay
ಏನು ಆಹಾರವನ್ನ ಅರಸಿ ಹೋಟೆಲ್ಗೆ ಹೋಗುವವರು ಹಿಂದೇಟು ಹಾಕ್ತಾ ಇರುವಂತಹದ್ದು ಡಯಾನ.
okay, thank you Lakshmi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬಾಮೈದ ಸುಶಾಂತ್ಗೆ ಕರೆ ಮಾಡಿರುವುದಾಗಿ ಗುರುತಿಸಲಾಗಿದೆ. ಅಂದ್ರೆ ಬಾಮೈದ ಸುಶಾಂತ್ಗೆ ಫೋನ್ ಅನ್ನ ಮಾಡಿದ್ದಾರೆ ವಿನಯ್. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಇದು. ಆತ್ಮಹತ್ಯೆಗೆ ಮುಂಚೆ ಬಾಮೈದ ಸುಶಾಂತ್ಗೆ ಕರೆ ಮಾಡಿದ್ದಾರೆ. ಬಾಮೈದ ಸುಶಾಂತ್ಗೆ ಫೋನ್ ಮಾಡಿದ್ರು ಬಿಜೆಪಿ ಕಾರ್ಯಕರ್ತ ವಿನಯ್.
ಕರೆ ಮಾಡಿದ ಬಳಿಕ ವಾಟ್ಸಪ್ ಸಂದೇಶವನ್ನ ಕೂಡ ವಿನಯ್ ಕಳಿಸಿದ್ದಾರೆ ಅವ್ರಿಗೆ, ಬಾಮೈದಾಗೆ. ಅಂದ್ರೆ ಇದೀಗ ಬಾಮೈದ ಸುಶಾಂತ್ಗೆ ನೋಟಿಸ್ ನೀಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸುಶಾಂತ್ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೂ ಕೂಡ ಖಾಕಿ ಪಡೆ ತಯಾರಿಯನ್ನ ನಡೆಸ್ತಾ ಇದೆ. ಅಂದ್ರೆ ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣದ ಸುತ್ತ ಹಲವಾರು ಅನುಮಾನದ ಹುತ್ತ ಸೃಷ್ಟಿಯಾಗ್ತಾ ಇದೆ. ಈ ಹಿಂದೆ ಕೂಡ ಅವರ ಡೆತ್ ನೋಟ್ ನಲ್ಲಿ ಇಬ್ಬರು ಪ್ರಭಾವಿಗಳ ಹೆಸರನ್ನ ಉಲ್ಲೇಖನ ಮಾಡಿದ್ರು. ಮುಂದುವರೆದು ಈಗ ಅವರ ಬಾಮೈದ ಅವರ ಮೊಬೈಲ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಬೆಳಗಿನ ಜಾವ 4:22ಕ್ಕೆ ಗ್ರೂಪ್ಗೆ ಡೆತ್ ನೋಟ್ ಅನ್ನ ವಿನಯ್ ಹಾಕಿದ್ದಾರೆ. ಕೊಡಗಿನ ಸಮಸ್ಯೆ ಹಾಗೂ ಪರಿಹಾರಗಳು ಗ್ರೂಪ್ಗೆ ಡೆತ್ ನೋಟ್ ಅನ್ನ ಕಳಿಸಿದ್ದಾರೆ. ಡೆತ್ ನೋಟ್ಗೂ ಮುನ್ನ ಬಾಮೈದನಿಗೆ ವಾಟ್ಸ್ಆಪ್ ಮೆಸೇಜ್ ಕೂಡ ರವಾನೆಯಾಗಿದೆ. ನನ್ನ ಪತ್ನಿಗೆ ಈ ಮೆಸೇಜ್ ಅನ್ನ ಫಾರ್ವರ್ಡ್ ಮಾಡಬೇಡ ಅನ್ನುವಂಥ ಮೆಸೇಜ್, ನೀನು ಮೆಸೇಜ್ ಓದಿ ಹೇಳು, ನಾನು ಈ ಲೋಕದಲ್ಲಿ ಇರೋದಿಲ್ಲ ಅನ್ನುವಂತಹ ಮೆಸೇಜ್ ರವಾನೆಯಾಗಿರೋದು. ನೀನು ಇನ್ನು ಮುಂದೆ ಶೋಭಿತಾ ಜೊತೆ ಇರು ಅನ್ನುವಂಥ ಸ್ಫೋಟಕ ಮೆಸೇಜ್ ಕಳಿಸಿರೋದು ವಿನಯ್. ಸದ್ಯ ಪೊಲೀಸರಿಂದ ಪ್ರಕರಣದ ಬಗ್ಗೆ ತನಿಖೆ ಮುಂದುವರಿತಾ ಇದೆ. ಡೆತ್ ನೋಟ್ ಅಲ್ಲಿ ಕೆಲವೊಂದಷ್ಟು ಪ್ರಭಾವಿಗಳ ಹೆಸರಿರೋದು ಒಂದ್ ಕಡೆಯಾದ್ರೆ, ಮತ್ತೊಂದು ಸ್ಫೋಟಕ ವಿಚಾರ ಏನು ಅಂತ ಹೇಳಿದ್ರೆ, ಬೆಳಗಿನ ಜಾವ 4:22ಕ್ಕೆ ಗ್ರೂಪ್ನಲ್ಲಿ ಡೆತ್ ನೋಟ್ ಅನ್ನ ವಿನಯ್ ಅವರು ಫಾರ್ವರ್ಡ್ ಮಾಡ್ತಾರೆ. ಪ್ರಮುಖವಾಗಿ ಕೊಡಗಿನ ಸಮಸ್ಯೆ ಏನೇನಿದೆ, ಅದಕ್ಕೆ ಪರಿಹಾರಗಳನ್ನ ಹೇಗೆ ನಾವು ಕಂಡುಕೊಳ್ಳಬಹುದು, ಇದಕ್ಕೆ ಕುರಿತಂತೆ ಡೆತ್ ನೋಟ್ನಲ್ಲಿ ಉಲ್ಲೇಖನ ಆಗಿತ್ತು. ಹಾಗೆಯೇ ಪ್ರಮುಖವಾಗಿ ಅವ್ರು ಹೇಳಿರೋದೇನು ಅಂತ ಹೇಳಿದ್ರೆ, ನನ್ನ ಹೆಂಡತಿಗೆ ನಾನು ಕಳಿಸಿರುವ ಮೆಸೇಜ್ ಅನ್ನ ಫಾರ್ವರ್ಡ್ ಮಾಡಬೇಡ, ಹಾಗೆ ನೀನೇ ಮೆಸೇಜ್ ಅನ್ನ ಅವಳಿಗೆ ಓದ್ಬಿಟ್ಟು ಹೇಳ್ಬಿಡು, ಏನಂತ ಹೇಳಿದ್ರೆ ನಾನು ಈ ಲೋಕದಲ್ಲಿ ಇರೋದಿಲ್ಲ. ಹಾಗೆ ಮುಖ್ಯವಾಗಿ ಗಮನಿಸಬೇಕಾಗಿರುವಂತ ವಿಚಾರ ಏನು ಅಂದ್ರೆ, ಇನ್ನು ಮುಂದೆ ನೀನು ಶೋಭಿತಾ ಜೊತೆ ಇರು ಅನ್ನುವಂಥ ವಿಚಾರ. ಅಂದ್ರೆ ಬಾಮೈದಾಗೆ ಮೊದಲೇ ಹೇಳ್ಬಿಟ್ಟಿದ್ರ ವಿನಯ್ ಅವರು ಅಂತ ಒಂದು ಪ್ರಶ್ನೆ ಮೂಡ್ತಾ ಇರೋದು. ಜೊತೆಗೆ ಈಗ ವಿನಯ್ ಅವರ ಬಾಮೈದ ಅವರ ಫೋನನ್ನ ಕೂಡ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಕೆಲವೊಂದಷ್ಟು ಮೆಸೇಜ್ಗಳನ್ನ ಕೂಡ ಪರಿಶೀಲನೆಗೆ ಒಳಪಡಿಸಿದ್ದಾರೆ. ಅಂದ್ರೆ ಈ ಎಲ್ಲ ವಿಚಾರಗಳು ಕೂಡ ಬೆಳಗಿನ ಜಾವ 4:22ರಿಂದ ಶುರುವಾಗಿರೋದು. ಅಂದ್ರೆ ಮೊದಲೇ ಡಿಸೈಡ್ ಮಾಡ್ಕೊಂಡು ಬಂದಿದ್ರು ಕೊಡಗಿನಿಂದ ಬೆಂಗಳೂರಿಗೆ ಬಂದು ಸೂಸೈಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ. ಈಗಾಗಲೇ ಸುಶಾಂತ್ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೆ ಖಾಕಿ ಪಡೆ ತಯಾರಿಯನ್ನ ನಡೆಸ್ತಾ ಇದೆ. ಸದ್ಯ ಬಾಮೈದ ಸುಶಾಂತ್ಗೆ ನೋಟಿಸ್ ನೋಡೋದಕ್ಕೂ ಕೂಡ ಪೊಲೀಸರು ಸಜ್ಜಾಗಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಶರತ್, ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆಯ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ಈಗಾಗಲೇ ಅವರ ಬಾಮೈದ ಅವರ ಫೋನ್ ಅನ್ನ ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಏನೇನು ಮೆಸೇಜ್ಗಳು ಈಗ ಪೊಲೀಸರಿಗೆ ಲಭ್ಯವಾಗಿರೋದು?
ಡೈನಾ, ವಿನಯ್ ಸೋಮಯ್ಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ತನಿಖೆಯನ್ನು ಕೆಲವು ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವ್ಯಾವ ಸಮಯದಲ್ಲಿ ಯಾವ ರೀತಿಯಾಗಿ ಕಮ್ಯುನಿಕೇಶನ್ ಅನ್ನ ವಿನಯ್ ಸೋಮಯ್ಯ ಮಾಡಿದ್ರು ಅನ್ನುವಂತ ಒಂದು ವಿಚಾರವಾಗಿ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಏನೋ ಆರಂಭದಲ್ಲಿ ವಾಟ್ಸ್ಆಪ್ ಮೂಲಕ ಅವರು ಡೆತ್ ನೋಟ್ ಅನ್ನ ಹರಿಬಿಟ್ಟು ತದನಂತರ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರು ಅನ್ನುವಂತ ಒಂದು ವಿಚಾರವನ್ನ ಬಹಿರಂಗಪಡಿಸಲಾಗಿತ್ತು. ಸದ್ಯ ಇದೀಗ ಮತ್ತೊಂದು ವಿಚಾರ ಹೊರಗಡೆ ಬರ್ತಾ ಇರುವಂತದ್ದು, ಮೊದಲು ಅವರ ಬಾಮೈದನಿಗೆ ಫೋನ್ ಅನ್ನ ಮಾಡಿ ತಿಳಿಸುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಒಂದು ವಾಟ್ಸ್ಆಪ್ ಮೆಸೇಜ್ ಅನ್ನು ಕೂಡ ಹಾಕಿ ಅವರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ನನ್ನ ಪತ್ನಿಗೆ ಈ ಮೆಸೇಜ್ ಫಾರ್ವರ್ಡ್ ಮಾಡಬೇಡ, ನೀನು ಈ ಮೆಸೇಜ್ ಅನ್ನು ಓದಿ ಹೇಳು, ನೀನು ಲೋಕದಲ್ಲಿ ನಾನು ಇರಲ್ಲ, ಇನ್ ಮುಂದೆ ನನ್ನ ಪತ್ನಿ ಶೋಭಿತಾ ಜೊತೆಗೆ ನೀನು ಇರ್ಬೇಕು ಅನ್ನುವಂತ ಒಂದು ವಿಚಾರವಾಗಿ ಬಾಮೈದರಿಗೆ ಒಂದು ಮೆಸೇಜ್ ಅನ್ನು ಹಾಕಿರುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಬಹಿರಂಗವಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಈಗ ಅವರ ಬಾಮೈದ ಸುಶಾಂತ್ ಇಂದಲೂ ಕೂಡ ಒಂದಿಷ್ಟು ಮಾಹಿತಿಯನ್ನ ಪೊಲೀಸರು ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಯಾವ ರೀತಿಯಾಗಿ ನಿಮ್ ಜೊತೆಗೆ ಕಮ್ಯುನಿಕೇಟ್ ಅನ್ನ ಮಾಡಿದ್ರು. ಸುಮಾರು 4:22 ಸುಮಾರಿಗೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಡೆತ್ ನೋಟ್ ಗೆ ಸಂಬಂಧಪಟ್ಟಂತಹ ವಿಚಾರವನ್ನ ಹರಿಬಿಡ್ತಾರೆ. ಅದಕ್ಕೂ ಮುಂಚೆ 3 ಗಂಟೆಯ ಸುಮಾರಿಗೆ ಅವರ ಪತ್ನಿಗೂ ಕೂಡ ಕರೆಯನ್ನ ಮಾಡಿ ನಾನು ಮನೆಗೆ ಬರುವುದು ಲೇಟ್ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸಿರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇರುವಂತದ್ದು. ಅದರ ಮಧ್ಯದಲ್ಲಿ ಸುಶಾಂತ್ಗೆ ಕರೆಯನ್ನ ಮಾಡಿ ಈ ರೀತಿಯಾದಂತಹ ವಿಚಾರವನ್ನ ಹೇಳಿರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಶಾಂತ್ರಿಂದ ಮಾಹಿತಿಯನ್ನು ಪಡೆದುಕೊಳ್ಬೇಕು, ಜೊತೆಗೆ ಮೊಬೈಲ್ ಅನ್ನು ಕೂಡ ಪಡೆದುಕೊಂಡು ಅದನ್ನ ಪರಿಶೀಲನೆ ಮಾಡುವಂತಹ ಕೆಲಸವನ್ನು ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನು ಮಾಡುವಂತಹ ಸಾಧ್ಯತೆ ಸದ್ಯಕ್ಕೆ ಇರುವಂತದ್ದು. Diana.
Okay, thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನಷ್ಟು ಸುದ್ದಿ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಅರಸು ಸಿನಿಮಾಗೆ ದುಬಾರಿ ಸಂಭಾವನೆ ಪಡೆದ್ರ ಗಣೇಶ್. ರಾಜಮೌಳಿಯಿಂದ ಪಾಸ್ಪೋರ್ಟ್ ವಾಪಸ್ ಪಡೆದಿದ್ದೇಕೆ ಮಹೇಶ್ ಬಾಬು? ಎಂಪುರನ್ ವಿವಾದ, ಪೃಥ್ವಿರಾಜ್ ಮೇಲೆ IT ಕಣ್ಣು ಬಿತ್ತ. ಪವನ್ ಕಲ್ಯಾಣ್ ಚಿತ್ರವನ್ನ ರಕ್ತದಲ್ಲಿ ಬಿಡಿಸಿದ ಕಟ್ಟಾಭಿಮಾನಿ. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು 10:27ಕ್ಕೆ.
ಆಗಸದಲ್ಲಿ ಹಾರಾಡುತ್ತಾ ದೇಶ ರಕ್ಷಣೆ ಮಾಡುತ್ತಿದ್ದ ವೀರ ಯೋಧ. ಸ್ನೇಹಿತನ ರಕ್ಷಣೆಗೆಂದು ಹೋದವನ ಹೆಗಲೇರಿತ್ತು ದಾರುಣ ಸಾವು. ಶತ್ರುಗಳ ನೆಲೆ ಹುಡುಕಿ ಹೊರಟವನು ನಿಗೂಢವಾಗಿ ಕಾಣೆಯಾಗಿದ್ದ. ಸೆರೆ ಸಿಕ್ಕ ನಿರಾಯುಧನ ಎದೆಗೆ ಗುಂಡಿಟ್ಟು ಕೊಂದಿದ್ರು ಪಾಕಿಗಳು. ನೆಗ್ ಮಿಸ್ಟೇಕ್, ಅವನು ಅಜೇಯ. ವೀಕ್ಷಿಸಿ ರಿಯಲ್ ಹೀರೋ ಬೆಳಗ್ಗೆ 11:27ಕ್ಕೆ.
Welcome back. ಶಾಸಕ ವಿಜಯಾನಂದ ಕಾಶಪ್ಪನವರ್ ಪಂಚಮಸಾಲಿ ಪೀಠಾಧ್ಯಕ್ಷರ ಬದಲಾವಣೆಯ ಸುಳಿವನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿ ಬದಲಾವಣೆಯ ಸುಳಿವನ್ನ ಬಾಗಲಕೋಟೆಯಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ್ ನೀಡಿರುವುದು. ಪಂಚಮಸಾಲಿ ಪೀಠಾಧ್ಯಕ್ಷರ ಬದಲಾವಣೆಯ ಸುಳಿವನ್ನ ಕೊಟ್ಟಿರೋದು ಶಾಸಕ ವಿಜಯಾನಂದ ಕಾಶಪ್ಪನವರು. ಅಂದ್ರೆ ಸ್ವಾಮೀಜಿ ಬದಲಾವಣೆ ಆಗ್ತಾರೆ ಅನ್ನುವಂಥ ಸುಳಿವು ಬಾಗಲಕೋಟೆಯಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ ಹೇಳಿಕೆಯನ್ನ ನೀಡಿರೋದು. ಸಮಾಜವೇ ಸ್ವಾಮೀಜಿಗಳನ್ನ ಪೀಠದ ಗುರುಗಳನ್ನಾಗಿ ಮಾಡಿದೆ. ಈಗ ಅವ್ರ ಕಾಲ ಮುಗ್ದಿದೆ, ಬದಲಾವಣೆ ಆಗೇ ಆಗತ್ತೆ, ಅವರ ಸ್ಥಾನಕ್ಕೆ ಬೇರೆಯವರು ಬರ್ತಾರೆ ಅನ್ನುವಂತಹ ಸುಳಿವಿದು. ಇನ್ನು ಸಮಾಜವೇ ಸೆಲೆಕ್ಟ್ ಮಾಡಿರೋದು ಅಥವಾ ಚೂಸ್ ಮಾಡಿದ್ದಾರೆ ಸ್ವಾಮೀಜಿಗಳನ್ನ, ಹಾಗಾಗಿ ಅವರು ಪೀಠದ ಗುರುಗಳನ್ನಾಗಿ ಅಲಂಕಾರ ಮಾಡಿದ್ರು ಸ್ಥಾನವನ್ನ. ಈಗ ಅವರ ಕಾಲ ಮುಗಿದಿದೆ, ಹಾಗಾಗಿ ಬದಲಾವಣೆ ಆಗೇ ಆಗತ್ತೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿರೋದು.
ಎಷ್ಟು ದಿವಸ ಹಿಂದೆ ಬಂದಾರ್ರಿ ನೋಡ್ರಿ.
ಕೆಲಸ ನಡೀತಾ ಇದೆ.
ಸಮಾಜ ಅನ್ನೋದು ಬಹಳ ದೊಡ್ಡದು. ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ. ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ. ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ. ಅದು ಬಂದ್ರೆ ಅದು ಕೂಡ ಆಗೇ ಆಗತ್ತೆ. ಕಾಯ್ದು ನೋಡ್ರಿ, ಆಗುತ್ತೆ.
ಬದಲಾವಣೆ ಆದರೂ ಅದು ಅಷ್ಟೇ
ಕಾಯ್ದು ನೋಡ್ರಿ, ಇದೇ ಆಗೋದೀಗ. ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಗಿಲ್ಲ ಅಂತ ಅದಕ್ಕೆ. ಅದು ಇಡೀ ಈ ಭೂಮಂಡಲ ಯಾರನ್ನೂ ನಿಲ್ಸಕ್ಕಾಗಲ್ಲ ಅಂತ. ಬದಲಾವಣೆ ಆಗ್ಬೇಕು ಅಂದ್ರೆ ಈಗ ಸುನಾಮಿ ಆಗತ್ತೆ, ಹೆಂಗಾಗತ್ತಾನ, ಹೆಂಗಾತ ಹೇಳಿ ಕೇಳಿ ಬಂತಾನ ಅದು. ಹಂಗ ಇವ್ರದ್ದು ಕಾಲ ಮುಗುದೈತಿ, ಬದಲಾವಣೆ ಆಗೇ ಆಗತ್ತೆ
ನಾನು ಮಠ ಕಟ್ಟಿಲ್ಲ, ಸಮಾಜ ಕಟ್ಟಿನೇ ತಿಳ್ಕೊಂಡು ಸ್ವಾಮೀಜಿ.
ರೀ. ಯಾರ್ರೀ ಕಟ್ಟಿದವರು, ಎಲ್ಲಿದ್ರಿ ಇವ್ರೆಲ್ಲ, ಎಷ್ಟು ದಿವಸ ಹಿಂದೆ ಬಂದಾರ್ರಿ ಇವ್ರು ಸಮಾಜ ಕಟ್ಟಕ್ಕೆ? ಒರಿಜಿನಲ್ ಸಮಾಜ ಕಟ್ಟಿದ ಮನೆತನದಾಗ ಹುಟ್ಟಿದಂಥವ್ ನಾನು. ಹನ್ನಾಳು ಗುರುಗಳು ನೆನೆಸ್ಬೇಕು, SR ಕಾಶ್ಯಪ್ನವ್ರು ನೆನೆಸ್ಬೇಕು. ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮಸಾಲಿಯರು ಅದಾರ ಅನ್ನೋದ ಗುರುತು ಮಾಡಿಕೊಟ್ಟಿದ್ದಂಥವ್ರು ಮನೆತನದಾಗ ಹುಟ್ಟಿದಂಥವ್ರು ನಾನು. ಇವ್ರು ಯಾರು ಇದ್ರು ಹಿಂದೆ? ಸುಮ್ಮನೆ ಮಾತಾಡ್ತಾರೆ, ಈಗ ಸಮಾಜನ ಬಳಕೆ ಮಾಡ್ಕೋತಾ ಇದಾರೆ ಅಷ್ಟೇ.
ವಿಜಯಪುರದ ತಾಳಿಕೋಟೆ ಪಟ್ಟಣದ ಶ್ರೀ ಸಾಯಿ ಆಸ್ಪತ್ರೆಯಲ್ಲಿ ನೇಣಿಗೆ ಶರಣಾಗಿದ್ದಾರೆ ವೈದ್ಯರೊಬ್ಬರು. ಶ್ರೀ ಸಾಯಿ ಆಸ್ಪತ್ರೆಯ ಡಾಕ್ಟರ್ ರಾಜಶೇಖರ್ ಮುಚ್ಚಂಡಿ ಸೂಸೈಡ್ ಮಾಡಿಕೊಂಡಿರೋದು. ವಿಜಯಪುರದಲ್ಲಿ ಆಸ್ಪತ್ರೆಯಲ್ಲಿಯೇ ವೈದ್ಯ ಸಾವಿಗೆ ಶರಣಾಗಿರೋದು. ತಾಳಿಕೋಟೆ ಪಟ್ಟಣದ ಶ್ರೀ ಸಾಯಿ ಆಸ್ಪತ್ರೆಯಲ್ಲಿ ವೈದ್ಯ ಆತ್ಮಹತ್ಯೆಗೀಡಾಗಿರೋದು. ಶ್ರೀ ಸಾಯಿ ಆಸ್ಪತ್ರೆಯ ಡಾಕ್ಟರ್ ರಾಜಶೇಖರ ಮುಚ್ಚಂಡಿ ಸೂಸೈಡ್ ಮಾಡಿಕೊಂಡಿರೋದು. ಹಲವು ಅನುಮಾನಗಳಿಗೆ ಎಡಮಾಡಿಕೊಟ್ಟಿದೆ ವೈದ್ಯನ ಸಾವು. ಅಂದ್ರೆ ಹಾಸ್ಪಿಟಲ್ನಲ್ಲಿಯೇ ವೈದ್ಯ ಸಾವಿಗೆ ಶರಣಾಗಿರೋ ಘಟನೆ ನಡೆದಿರೋದು ವಿಜಯಪುರದ ತಾಳಿಕೋಟೆ ಪಟ್ಟಣದ ಶ್ರೀ ಸಾಯಿ ಹಾಸ್ಪಿಟಲ್ನಲ್ಲಿ. ಇವರ ಸೂಸೈಡ್ನ ಸುತ್ತ ಹಲವಾರು ಅನುಮಾನದ ಉತ್ತಗಳು ಸೃಷ್ಟಿಯಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಥವಾ ಯಾವುದಾದ್ರೂ ಡೆತ್ ನೋಟ್ ಅನ್ನ ಬರೆದಿದ್ರ ಅಥವಾ ವೈಯಕ್ತಿಕ ಕಾರಣಗಳು ಏನಾದರೂ ಇತ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಭೇಟಿಯನ್ನ ನೀಡಿ, ಅಂದ್ರೆ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಸೂಸೈಡ್ ಮಾಡ್ಕೊಂಡ್ರು ಅಥವಾ ಮೇಲಾಧಿಕಾರಿಗಳಿಂದ ಏನಾದರೂ ಟಾರ್ಚರ್ ಇತ್ತಾ ಅಥವಾ ಯಾವುದು ಅದು ವೈಯಕ್ತಿಕ ಕಾರಣಗಳೇನಾದರೂ ಇತ್ತಾ, ಏನಾದರೂ ಡೆತ್ ನೋಟ್ ಸಿಗತ್ತಾ, ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗಾಗಲೇ ಪರಿಶೀಲನೆ ನಡೀತಾ ಇದೆ. ಸುದ್ದಿ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. Tunga ನದಿಯಲ್ಲಿ ಈಜಲು ಹೋಗಿ ಯುವಕ ನಾಪತ್ತೆಯಾಗಿರುವ ಘಟನೆ ಕೊಪ್ಪ ತಾಲೂಕಿನ ನುಗ್ಗಮಕ್ಕಿ ಗ್ರಾಮದ ಬಳಿ ನಡೆದಿದೆ. ತುಂಗಾ ನದಿಯಲ್ಲಿ ಈಜೋದಕ್ಕೆ ಹೋಗಿ ಯುವಕ ನಾಪತ್ತೆಯಾಗಿರುವ ಘಟನೆ ಕೊಪ್ಪ ತಾಲೂಕಿನ ನುಗ್ಗಿಮಕ್ಕಿ ಗ್ರಾಮದ ಬಳಿ ನಡೆದಿರೋದು. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ನುಗ್ಗಮಕ್ಕಿಯಲ್ಲಿ ನಡೆದಿರೋದು. ಮೆಣಸೂರು ಗ್ರಾಮದ ಯುವಕ 17 ವರ್ಷದ ಮನೋಜ್ ನಾಪತ್ತೆಯಾಗಿರೋದು. ಮನೋಜ್ ಸ್ನೇಹಿತರ ಜೊತೆ ನದಿಯಲ್ಲಿ ಈಜೋದಕ್ಕೆ ಅಂತ ಹೋಗಿದ್ರು. ನೀರಿನಲ್ಲಿ ಕೊಚ್ಚಿ ಹೋಗಿರುವ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಮೆಣಸೂರು ಗ್ರಾಮದ ಯುವಕ 17 ವರ್ಷದ ಮನೋಜ್ ನಾಪತ್ತೆಯಾಗಿದ್ದಾರೆ. ಸ್ನೇಹಿತರ ಜೊತೆ ನದಿಯಲ್ಲಿ ಈಜೋದಕ್ಕೆ ಅಂತ ಹೋಗಿದ್ರು, ನೀರಿನಲ್ಲಿ ಕೊಚ್ಚಿ ಹೋಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೆ ಪೊಲೀಸರು ಕೂಡ ಹುಡುಕಾಟದ ಶೋಧ ಕಾರ್ಯದಲ್ಲಿ ಮುಂದುವರಿತಾ ಇದ್ದಾರೆ. ಅಂದ್ರೆ ಈಜೋದಕ್ಕೆ ಬರ್ತಾ ಇತ್ತಾ ಅಥವಾ ಯಾವ ಕಾರಣಕ್ಕೆ ಅಲ್ಲಿ ಆ ದುರ್ಘಟನೆ ಸಂಭವಿಸಿದೆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಮಕ್ಕಳು ನಾಪತ್ತೆ ಕೇಸ್ ಸುಖಾಂತ್ಯದಲ್ಲಿ ಆಗಿರೋದು. ಇನ್ನು ತೋಟದಲ್ಲಿ ಅಡಗಿದ್ದ ಬಾಲಕರು ರಕ್ಷಣೆಗೆ ಒಳಪಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಕ್ಕಳು ನಾಪತ್ತೆ ಕೇಸ್ ಸುಖಾಂತ್ಯದಲ್ಲಿ ಮುಗಿದಿದೆ. ಇನ್ನು ತೋಟವೊಂದರಲ್ಲಿ ಬಾಲಕರು ಅಡಗಿ ಕುಳಿತುಕೊಂಡಿದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ.
ಇನ್ನು ಮಕ್ಕಳನ್ನ ಗ್ರಾಮಸ್ಥರು ಪತ್ತೆ ಹಚ್ಚಿರೋದು ನಾರಾಯಣಪುರ ಗ್ರಾಮಸ್ಥರು. ನಿನ್ನೆ ಸಂಜೆಯಿಂದ 5 ಬಾಲಕರು ಕಾಣೆಯಾಗಿದ್ರು. ತಳ್ಳಿಕಟ್ಟೆ ದಿನೇಶ್ ಎಂಬುವವರ ತೋಟದಲ್ಲಿ ಈ 5 ಬಾಲಕರು ಪತ್ತೆಯಾಗಿರೋದು. ಇನ್ನು ವಿಚಾರ ಮಾಹಿತಿ ಏನು ತಿಳಿದು ಬಂದಿರೋದು ಅಂತ ಹೇಳಿದ್ರೆ, ರಾತ್ರಿ ಇಡೀ ಭಯದಲ್ಲಿ ತೋಟದಲ್ಲೇ ಅಡಗಿ ಕುಳಿತುಕೊಂಡಿದ್ರಂತೆ. ಇನ್ನು ರಾತ್ರಿ ಇಡೀ ತೋಟದಲ್ಲೇ ಕಾಲವನ್ನ ಕೂಡ ಮಕ್ಕಳು ಕಳೆದಿದ್ದಾರೆ. ಮಕ್ಕಳು ಸಿಕ್ಕ ಕೂಡಲೇ ಗ್ರಾಮಸ್ಥರು ಭಾರಿ ಸಂತಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ಮಕ್ಕಳು ನಾಪತ್ತೆಯಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಸುದ್ದಿಯನ್ನ ಬಿತ್ತರಿಸಿದ್ವಿ. ಇನ್ನು ಮಕ್ಕಳನ್ನ ಈಗಾಗಲೇ ನಾರಾಯಣಪುರ ಗ್ರಾಮಸ್ಥರು ಪತ್ತೆ ಹಚ್ಚಿದ್ದಾರೆ. ನಿನ್ನೆ ಸಂಜೆಯಿಂದಲೂ ಕೂಡ ಬಾಲಕರು ಕಾಣಿಸ್ತಾ ಇರಲಿಲ್ಲ. 5 ಜನ ಬಾಲಕರು ರಾತ್ರಿ ಇಡೀ ತೋಟದಲ್ಲೇ ಕಾಲವನ್ನ ಕಳೆದಿದ್ರು ಅನ್ನೋದು ಕೂಡ ತಿಳಿದು ಬಂದಿದೆ.
ಹ್ಮ್. ಹೌದಾ? ಹೌದಾ? ಅದಕ್ಕೆ ಓಡೋಗ್ಬಿಟ್ರಾ? ಯಾವ ಕಾರಲ್ಲಿ ಬಂದ್ರು? ಯಾಕೆ ಹೆದರ್ ಓಡಿದ್ರಿ ಮತ್ತೆ?
ಧರ್ಮಣ.
ಹ್ಮ್.
ನಿನ್ನೆ ರಾಮನವಮಿಯ ಹಿನ್ನೆಲೆ ದೇವಸ್ಥಾನಕ್ಕೆ ಅಂತ ಭಕ್ತರು ಬಂದಿದ್ರು. ಈ ಭಕ್ತರ ಮೇಲೆ ಹೆಜ್ಜೇನು ದಾಳಿ ನಡೆಸಿದೆ. ಬರೋಬ್ಬರಿ 20ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಭಕ್ತರ ಮೇಲೆ ಹೆಜ್ಜೇನು ದಾಳಿ ಮಾಡಿರೋದು, 20ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಚಿಕ್ಕಬಳ್ಳಾಪುರದ ರಂಗಸ್ಥಳ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿರೋದು. ಶ್ರೀ ರಾಮನವಮಿ ಹಿನ್ನೆಲೆ ದೇವಸ್ಥಾನಕ್ಕೆ ಭಕ್ತರು ಬಂದಿದ್ರು. ಹೆಜ್ಜೇನು ದಾಳಿಯಿಂದ 20ಕ್ಕೂ ಹೆಚ್ಚು ಅಧಿಕ ಪ್ರವಾಸಿಗಳಿಗೆ ಗಾಯಗಳಾಗಿದೆ. ಈ ಅಧಿಕ ಪ್ರವಾಸಿಗಳಿಗೆ ಏನು ಗಾಯಗಳಾಗಿದೆ, ಇವರೆಲ್ಲರನ್ನೂ ಕೂಡ ಜಿಲ್ಲಾಸ್ಪತ್ರೆಯಲ್ಲಿ ಸೇರಿಸಲಾಗಿದೆ. ಚಿಕಿತ್ಸೆಯನ್ನ ಕೂಡ ಪ್ರವಾಸಿಗರು ಪಡ್ಕೊಳ್ತಾ ಇದ್ದಾರೆ. ಸುಮಾರು 30ಕ್ಕೂ ಅಧಿಕ ಭಕ್ತಾದಿಗಳು ದಾಳಿಯಿಂದ ಎಸ್ಕೇಪ್ ಆಗಿರೋದು. ನಿನ್ನೆ ಶ್ರೀರಾಮನವಮಿ ಇತ್ತು, ಹಾಗಾಗಿ ದೇವಸ್ಥಾನಕ್ಕೆ ಭಕ್ತರೆಲ್ಲರೂ ಕೂಡ ಭಕ್ತ ಸಾಗರವೇ ಹರಿದು ಬಂದಿತ್ತು. ಇನ್ನು ಈ ಘಟನೆ ಹೆಜ್ಜೇನು ಏಕಾಏಕಿ ದಾಳಿ ಮಾಡಿರೋದು. 20ಕ್ಕೂ ಅಧಿಕ ಪ್ರವಾಸಿಗರು ಬೇರೆ ಬೇರೆ ಊರುಗಳಿಂದಲೂ ಕೂಡ ದೇವಸ್ಥಾನಕ್ಕೆ ಅಂತ ಆಗಮಿಸಿದ್ರು. ಅವ್ರ ಮೇಲೆ ಹೆಜ್ಜೇನು ಅಟ್ಯಾಕ್ ಮಾಡಿದೆ. ಇನ್ನು ಜಿಲ್ಲಾಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಇನ್ನೂ 30ಕ್ಕೂ ಹೆಚ್ಚು ಅಧಿಕ ಭಕ್ತಾದಿಗಳು ದಾಳಿಯಿಂದ ತಪ್ಪಿಸಿಕೊಂಡಿದ್ದಾರೆ.
ಇದೆ. ನಮ್ಮ ರಂಗಸ್ಥಳ ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ, ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಅಂತ ನಾವು ಬೆಳಿಗ್ಗೆ ಬಂದಾಗ ಪೂಜೆ ಎಲ್ಲ ಶುರು ಆಯ್ತು. ಪೂಜೆ ಎಲ್ಲ ಶುರುವಾಗಿ ಕಲ್ಯಾಣೋತ್ಸವ ಮಾಡ್ತಿದ್ರು. ಕಲ್ಯಾಣೋತ್ಸವಕ್ಕೆ ನಾವು ಕಲ್ಯಾಣೋತ್ಸವ ಎಲ್ಲ ಚೆನ್ನಾಗಿ ನಡೀತು. ಆಮೇಲೆ ಹೋಮ ಶುರು ಆದಕ್ಕೇನೆ, ಹೋಮ ಶುರು ಆಗ್ತಾ ಇದ್ದಂಗೆ ಈ ಗೋಪುರದಲ್ಲಿ ಹೆಜ್ಜೆನ್ ಗೂಡು ಕಟ್ಟಿತ್ತು. ಹೆಜ್ಜೆನ್ ಗೂಡು ಕಟ್ಟಿದ್ದು ಆ ಹೊಗೆಗೆ ಹೆಜ್ಜೆನ್ ಎದ್ಬಿಡ್ತು. ಇದೇ ತರ ಹೋದ ವಾರನೂ ಆಗಿತ್ತಂತೆ. ಆದ್ರೆ ಅವ್ರು ಅದು ಯಾವುದೇ ತರವಾದ ಅದಕ್ಕೆ ಪರಿಹಾರನ ಕಂಡಿಡ್ದಿಲ್ಲ. ಈ ಸಲಿನೂ.
ಮೇಲುಕೋಟೆಯಲ್ಲಿ ವೈರಮುಡಿ ಉತ್ಸವದ ಸಂಭ್ರಮ ಮನೆ ಮಾಡಿದೆ. ರಾತ್ರಿ 8:30ರ ಆಶ್ಲೇಷ ನಕ್ಷತ್ರ ಮುಹೂರ್ತದಲ್ಲಿ ಉತ್ಸವ ಜರುಗಲಿದೆ. ಚೆಲುವ ನಾರಾಯಣನಿಗೆ ವೈರಮುಡಿ ಕಿರೀಟವನ್ನ ಧರಿಸಿ ಉತ್ಸವ ಜರುಗತ್ತೆ. ಖಜಾನೆಯಿಂದ ದೇವಸ್ಥಾನದತ್ತ ವಜ್ರ ಖಚಿತ ಆಭರಣಗಳು ರವಾನೆಯಾಗ್ತಾ ಇದೆ. ಇನ್ನು ಮಂಡ್ಯ ಜಿಲ್ಲಾ ಖಜಾನೆಯಲ್ಲಿದ್ದ ಸ್ವಾಮಿಯ ಆಭರಣಗಳು ರವಾನೆಯಾಗುತ್ತೆ. ವೈರಮುಡಿ ಬ್ರಹ್ಮೋತ್ಸವಕ್ಕೆ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಪ್ರಮುಖವಾಗಿ ಭಕ್ತ ಸಾಗರ ಹರಿದು ಬರೋದ್ರಿಂದ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಕಾರ್ಯ ಕೂಡ ಜರುಗ್ತಾ ಇದೆ.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.